ಕಸ, ಟ್ರಾಫಿಕ್ ಮತ್ತು ಕ್ರೈಂ ಮುಕ್ತ ಸಮೇತನಹಳ್ಳಿ ಗ್ರಾಮ ಪಂಚಾಯಿತಿಗೆ ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಕಾಮಗಾರಿ. ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ವಿವಿಧ ಮುಖಂಡರುಗಳಿಂದ ಕಾಮಗಾರಿಯ ಪರಿಶೀಲನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಸಮೇತನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ದಿನೇ ದಿನೇ ಜನಸಂಖ್ಯೆ ಹೆಚ್ಚುತ್ತಿದ್ದು, ಸಾವಿರಾರು ಕುಟುಂಬಗಳು ವಾಸ ಮಾಡುತ್ತಿವೆ. ಈ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಸಮಸ್ಯೆ, ಕಸ ವಿಲೇವಾರಿ ಸೇರಿದಂತೆ ಕ್ರೈಂ ಪ್ರಕರಣಗಳು ಕೂಡ ಹೆಚ್ಚಾಗುತ್ತಿದ್ದು, ಇವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಸ ವಿಲೇವಾರಿ ವಿಂಗಡಣಾ ಘಟಕ, ಘನತ್ಯಾಜ್ಯ, ಮಲತ್ಯಾಜ್ಯ ವಿಂಗಡಣಾ ಘಟಕ ಸೇರಿದಂತೆ C C T V camera ಅಳವಡಿಕೆ ಹಾಗೂ ಇನ್ನಿತರ ವ್ಯವಸ್ಥೆಗಳಿಗಾಗಿ ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪ್ರಾಜೆಕ್ಟನ್ನು ನಿರ್ಮಾಣ ಮಾಡಿದ್ದು, ಈಗಾಗಲೇ ಕಾಮಗಾರಿ ಶೇಕಡ ತೊಂಬತ್ತರಷ್ಟು ಮುಕ್ತಾಯ ಹಂತಕ್ಕೆ ಬಂದಿದ್ದು, ಶಾಸಕರಾದ ಶರತ್ ಬಚ್ಚೇಗೌಡರು ಅಧಿಕಾರಿಗಳು ಮತ್ತು ವಿವಿಧ ಕಾಂಗ್ರೆಸ್ ಮುಖಂಡರುಗಳೊಂದಿಗೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಇನ್ನು ಇಲ್ಲಿಯವರೆಗೂ ಸಮೇತನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಫಿಟ್ಗಳ ಮುಖಾಂತರವಾಗಿ ಮಲತ್ಯಾಜ್ಯವನ್ನು ಸಂಗ್ರಹಣೆ ಮಾಡಿ ಟ್ಯಾಂಕರ್ಗಳಿಂದ ಹೊರ ಹಾಕಲಾಗುತ್ತಿತ್ತು. ಆದರೆ ಇನ್ನು ಮುಂದೆ ಮಲತ್ಯಾಜ್ಯವನ್ನು ಸಂಗ್ರಹಿಸುವ ತೊಟ್ಟಿಗಳನ್ನು ನಿರ್ಮಾಣ ಮಾಡಿ ಅವನ್ನು ವೈಜ್ಞಾನಿಕವಾಗಿ ರಾಸಾಯನಿಕಗಳಿಂದ ಮರು ಪೂರಣ ಮಾಡಿ ಅವುಗಳನ್ನು ಗೊಬ್ಬರವಾಗಿ ಪರಿವರ್ತಿಸುವ ಒಂದು ಎರಡು ಜೊತೆಗೆ ಹಸಿ ಕಸ, ಒಣ ಕಸವನ್ನು ಪ್ರತ್ಯೇಕಿಸಿ ಇದರಿಂದ ಬರುವ ತ್ಯಾಜ್ಯವನ್ನು ಸಿಮೆಂಟ್ ಫ್ಯಾಕ್ಟ್ರಿ ಮತ್ತು ತಾರ್ ಫ್ಯಾಕ್ಟ್ರಿಗೆ ಕಳುಹಿಸಿ ಇದರಿಂದಲೂ ಕೂಡ ಬರುವ ಆದಾಯವನ್ನು ಪಂಚಾಯತಿಗೆ ಬಳಸಿಕೊಳ್ಳುವ ನಿಟ್ಟಿನಲ್ಲಿ ಯೋಜನೆಗಳನ್ನು ತಯಾರಿಸಲಾಗಿದ್ದು, ಈ ಒಂದು ಕಾಮಗಾರಿಗಳನ್ನು ಶಾಸಕರಾದ ಶರತ್ ಬಚ್ಚೇಗೌಡರವರು ಸೇರಿದಂತೆ ವಿವಿಧ ಮುಖಂಡರುಗಳು, ಅಧಿಕಾರಿ ವರ್ಗದವರು ಪರಿಶೀಲನೆ ನಡೆಸಿ ಮಾಹಿತಿಯನ್ನು ಕೂಡ ಪಡೆದಿದ್ದಾರೆ. ಇನ್ನು ಸಮೇತನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ತಿರುಮಲ ಶೆಟ್ಟಿಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕಂಟ್ರೋಲ್ ಬೋರ್ಡನ್ನು ಸ್ಥಾಪಿಸಿ ತಿರುಮಲ ಶೆಟ್ಟಿಹಳ್ಳಿ ಕ್ರಾಸ್ನ ಮೂರು ದಿಕ್ಕುಗಳಲ್ಲಿಯೂ ಕೂಡ ಒಂದು ಕಿಲೋಮೀಟರ್ ವ್ಯಾಪ್ತಿಯಷ್ಟು ಕ್ವಾಲಿಟಿ ಬರುವ ಎಚ್ ಡಿ ಕ್ಯಾಮ್ರಾಗಳನ್ನು ಅಳವಡಿಸಲಾಗಿದ್ದು, ಈ ಮುಖಾಂತರವಾಗಿ ಟ್ರಾಫಿಕ್ ಸಮಸ್ಯೆ ಹಾಗೂ ಅನಧಿಕೃತವಾಗಿ ಕಸ ಸುರಿಯುವ ಸಾರ್ವಜನಿಕರನ್ನು ತಡೆಯಲು ಮತ್ತು ಈ ಮಾರ್ಗ ಮುಖಾಂತರವಾಗಿ ಉಂಟಾಗುವ ಅವ್ಯವಸ್ಥೆಗಳನ್ನು ತಡೆಯುವ ನಿಟ್ಟಿನಲ್ಲಿ ಈ ಒಂದು ಉನ್ನತ ಗುಣಮಟ್ಟದ ಸಿ ಸಿ ಕ್ಯಾಮ್ರಾಗಳನ್ನು ಕೂಡ ಅಳವಡಿಸಲಾಗಿದ್ದು, ಇದು ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಲೋಕಾರ್ಪಣೆಗೊಳ್ಳಲಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡರವರು ಮಾಹಿತಿ ನೀಡಿ ಈ ಒಂದು ಕ್ಯಾಮ್ರಾಗಳ ಕಾರ್ಯವೈಖರಿಯ ಮಾಹಿತಿಯನ್ನು ಪಡೆದರು.
Six one eight four.
So you can rotate it in nine speed also, sir.
Sir, even ಇಲ್ಲಿ ತನಕನೂ
That's what.
ಬ್ರಿಡ್ಜ್ಗಳಿಂದ ಬರೋ ವೆಹಿಕಲ್ಸ್.
ಗೊತ್ತಾಯ್ತು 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 ಗೊತ್ತಾಯ್ತು.
And then
ಇದು ನಮ್ಮ ಸರ್ಕಲ್ ಅಲ್ಲ ಇಲ್ಲಿ.
you can see the tower very clearly. So announcement can be done here now. You can do the announcement. From here he can monitor, sir. And you can do the announcement.
ನಿಮ್ ಪೆಟ್ರೋಲ್ ಬಂಕ್ ಕಡೆ ನಿಮ್ಮಲ್ಲೂ ಆಗ್ತದೆ ನೋಡಿ. ಇವಾಗ ನೀವು ಅಲ್ಲಿ ಕಸ ಬ್ಲಾಕ್ ಸ್ಪಾಟ್ ನೀವು ಮಾನಿಟರ್ ಮಾಡ್ಬೇಕು.
ಪಂಚಾಯತಿಯಿಂದ ಸ್ವಲ್ಪ ಸ್ಪಾನ್ಸರ್.
ಹ್ಞೂ ಸರ್.
ಆಗಿ ದೊಡ್ಡಬಳ್ಳಾಪುರಲ್ಲಿ ಒಂದು ಮರ್ಡರ್ ಕೇಸ್ ಟ್ರ್ಯಾಕ್ ಆಗಿದೆ ಸರ್. ಇಲ್ಲಿ ಬಂದು ಇಳಿದು ಹನುಮನಹಳ್ಳಿ ಸೈಡ್ ಹೋಗ್ತಾರೆ.
ಹ್ಮ್.
ಸೊ ನಮಗೆ ಇಲ್ಲೇ ಬಂದು ಫುಟೇಜ್ ತಗೊಂಡು ಕಲೆಕ್ಟ್ ಮಾಡ್ತೀವಿ.
ಇದು ಫುಟೇಜ್ ಅಲ್ಲಿ
ಇದೇ ಕ್ಯಾಮರಾ ಸರ್.
ಹಾ ಸರ್, ನಾನು ಇದರಲ್ಲಿ ಹಳೆ
ಅದೇ ಅದೇ ಇದೆ.
ಯಾವ್ದು?
ಸರ್, ಈ ಹಳೆ.
ಹೊರಗಡೆ ಇದೆ, ಪೆನ್ ಡ್ರೈವ್ ಹಾಕೊಂಡು.
ಬಂದು ಇಳಿಯೋದು ನಿಮ್ಗೆ ಸಿಗ್ತದೆ.
ಸರ್, ಇದರಲ್ಲಿ ಸರ್ ಇಲ್ಲಿ ಬಂದು.
ಸಮೇತನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಣ ಕಸ, ಹಸಿ ಕಸ ಎಲ್ಲವನ್ನು ಕೂಡ ವಿಲೇವಾರಿ ಮಾಡೋಂಥ ಒಂದು ಘಟಕನ ಸುಮಾರು ಒಂದು ಒಂದು ಎಕರೆ ಹತ್ತು ಗುಂಟೆ ಜಾಗದಲ್ಲಿ ನಮ್ಮ ಸ್ಥಳೀಯವಾದಂಥ ಮುಖಂಡರುಗಳು, ನಾಯಕರುಗಳು, ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಗುರುತಿಸಿ ಈ ಒಂದು ಜಾಗನ ಪಂಚಾಯತಿಗೆ ಅವರು ಹಸ್ತಾಂತರ ಮಾಡಿ ಸುಮಾರು ಈಗಾಗಲೇ ಒಂದು ಎಂಬತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಏನು ಮನೆಯಲ್ಲಿರ್ತಕ್ಕಂಥ ಮಲತ್ಯಾಜ್ಯ ಇರ್ತದೆ ಅದನ್ನು ಇವತ್ತು ಸಂಸ್ಕಾರ ಮಾಡೋಂಥ ಒಂದು ಘಟಕನ ಇವತ್ತು ಎಂಬತ್ತು ಲಕ್ಷ ರೂಪಾಯಿಗಳಲ್ಲಿ ನಾವು ಸ್ಥಾಪನೆ ಮಾಡಿದ್ದೀವಿ. ಅದ್ರ ಜೊತೆಗೆ ವಿಶೇಷವಾಗಿ ಈ ಭಾಗದಲ್ಲಿ ಏನು ಹೆಚ್ಚಿನ ಸಂಖ್ಯೆಯಲ್ಲಿ ವಲಸೆಯಿಂದ ಬಂದಂಥ ಕಾರ್ಮಿಕರಾಗಿರ್ಬೋದು, ವಲಸೆಯಿಂದ ಬಂದಂಥ ಸಾರ್ವಜನಿಕರಾಗಿರ್ಬೋದು ಇರೋಂಥ ಒಂದು ಕಾರಣದಿಂದ ಜನಸಂಖ್ಯೆ ಮತ್ತು ಒತ್ತಡ ಜಾಸ್ತಿ ಇದೆ. ಸುಮಾರು ನನ್ನ ಅಂದಾಜು ತಿರುಮಶೆಟ್ಟಹಳ್ಳಿಯಲ್ಲೇ ಒಂದು ಸಾವಿರಕ್ಕೂ ಹೆಚ್ಚು ಮನೆಗಳು ಇರಬೇಕು, ಒಂದು ಎರಡು ಸಾವಿರಕ್ಕೂ ಹೆಚ್ಚು ಮನೆಗಳು ಇರ್ತವೆ ಅಪಾರ್ಟ್ಮೆಂಟ್ಸು. ಸಮೇತನಹಳ್ಳಿ, ತಿರುಮಶೆಟ್ಟಹಳ್ಳಿ ಸೇರಿಕೊಂಡ್ರೆ ಈ ಭಾಗದಲ್ಲಿ ಸುಮಾರು ಒಂದು ಐದು ಸಾವಿರ ಮನೆಗಳು, ಅಪಾರ್ಟ್ಮೆಂಟು, ಸ್ವಂತ ಮನೆಗಳೆಲ್ಲ ಸಿಗ್ಬೋದು. ಅದರಿಂದ ಇಲ್ಲಿಂದ ಬರ್ತಕ್ಕಂಥ ಒಣತ್ಯಾಜ್ಯ, ಹಸಿ ತ್ಯಾಜ್ಯನೆಲ್ಲ ಕೂಡ ನಾವು ಸಂಸ್ಕಾರ ಮಾಡೋಂಥ ಒಂದು ಘಟಕನ ಸುಮಾರು ಒಂದೂವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಪಂಚಾಯತಿ ಕಡೆಯಿಂದ ಮಾಡಿ ಬೆಲ್ಟು ಕನ್ವೇಯರ್ ಸಿಸ್ಟಮ್ ಮಾಡಿ ಅಲ್ಲಿರ್ತಕ್ಕಂಥ ಒಣಕಸ ಅಲ್ಲಿ ಸೆಗ್ರಿಗೇಷನ್ ಮಾಡಿ ಏನನ್ನೆಲ್ಲ ಕೂಡ ನಾವು ರೀಸೈಕಲ್ ಮಾಡ್ಬೋದು, ರೀಸೈಕಲ್ಗೆ ತೊಗೊಂಡೋಗಿ ರೀಸೈಕ್ಲಿಂಗ್ ಮಾಡೋಕ್ಕಾಗದಿದ್ದನ್ನು ನಾವು ಸಿಮೆಂಟ್ ಫ್ಯಾಕ್ಟ್ರಿಗಳಿಗೆ ಅಲ್ಲಿಗೆಲ್ಲರೂ ಕ್ಲಿಂಕರ್ಗಳಿಗೆ ನಾವು ಅದನ್ನ ಕಳಿಸ್ಕೊಡೋಂಥದ್ದನ್ನು ನಾವು ಇವತ್ತು ವ್ಯವಸ್ಥೆನ ಮಾಡಿಕೊಂಡಿದ್ದೀವಿ. ಮತ್ತು ಇಲ್ಲಿ ಉತ್ಪಾದನೆ ಆಗಂಥ ಹಸಿ ಕಸನ ಇಲ್ಲೇ ಇರ್ತಕ್ಕಂಥ ಹಸಿ ಕಸದ ಒಂದು ವರ್ಮಿ ಕಾಂಪೋಸ್ಟಿಂಗ್ ಮಾಡಿ ಅದನ್ನು ಗೊಬ್ಬರಕ್ಕೆ ಪರಿವರ್ತನೆ ಮಾಡೋಂಥ ಒಂದು ವ್ಯವಸ್ಥೆನೂ ಕೂಡ, ಅಂದರೆ ಹಸಿ ಕಸನ ವರ್ಮಿ ಕಾಂಪೋಸ್ಟಿಂಗು, ಒಣ ಕಸನ ರೀಸೈಕ್ಲಿಂಗು ಮತ್ತು ಕ್ಲಿಂಕರ್ಗೆ ಕಳಿಸೋಂಥದ್ದು, ಮತ್ತು ಎಸ್ ಟಿ ಎಸ್ ಟಿ ಪಿನ ನಾವು ಮತ್ತೆ ತಗೊಂಡು ಎಲ್ಲ ರೀತಿಯಲ್ಲಿ ಕೂಡ ಈ ಒಂದು ಒಂದು ಎಕರೆ ಹತ್ತು ಗುಂಟೆಯಲ್ಲಿ ಸುಮಾರು ಒಂದು ಎರಡೂವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಮ್ಮ ಸಮೇತನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಒಂದು ಒಂದು ನೈರ್ಮಲ್ಯಕ್ಕೆ ಹೆಚ್ಚು ಒತ್ತು ಕೊಟ್ಟು ಇವತ್ತಿನ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು.